ಗುರುಗಳಿಗೆ ಹಿರಿಯರಿಗೆ ಶಿರಬಾಗಿ ಎರಗಿದರೆ ನರಸುರರು ಒಲಿದು ಸಿರಿ ಸುರಿದು ಕೈಲಾಸ ಕರತಲಾಮಲಕ ಎಂಬ ಮಾತಿದೆ. ಹಾಗಾಗಿ ನನ್ನೆಲ್ಲ ಗುರು ಹಿರಿಯರಿಗೆ ಶಿರಸಾ ವಂದಿಸ್ತಾ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರ ಕುರಿತಾಗಿ ನನ್ನ ಅರಿವಿನ ಮಿತಿಯಲ್ಲಿ ಮಾತನಾಡಲು ಮುಂದಡಿ ಇಡ್ತಾ ಇದ್ದೇನೆ. ಕರೆವ ಹೆಸರು ಎಲ್ಲರಿಗಿದೆ ಮಿತ್ರ, ನೆನೆವ ಹೆಸರು ಕೆಲವರಿಗೆ ಮಾತ್ರ ಅಂತ ಹೇಳಿ ಒಂದು ಮಾತಿದೆ. ಭಾರತೀಯರೆಲ್ಲರೂ ಸದಾ ನೆನಪಿನಲ್ಲಿರಿಸಿಕೊಂಡು ಪೂಜಿಸಲೇಬೇಕಾದಂತಹ ಮಹಾನ್ ವ್ಯಕ್ತಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ತಮಿಳುನಾಡಿನ ತಿರುತ್ತಣಿಯಲ್ಲಿ ಒಂದ್ ಸಾವಿರದ ಎಂಟುನೂರ ಎಂಬತ್ತೆಂಟು ಸೆಪ್ಟೆಂಬರ್ ಐದರಂದು ವೀರಸ್ವಾಮಿ ಸೀತಮ್ಮ ದಂಪತಿಗಳ ಮಗನಾಗಿ ಜನಿಸಿದರು. ಹುಟ್ಟೂರಿನಲ್ಲಿಯೇ ಪ್ರಾಥಮಿಕ ಮಾಧ್ಯಮಿಕ ಶಿಕ್ಷಣವನ್ನು ಮುಗಿಸಿ ಮದ್ರಾಸಿನಲ್ಲಿ ಉನ್ನತ ಶಿಕ್ಷಣವನ್ನು ಪೂರೈಸಿ ಮದ್ರಾಸಿನ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದರು. ರೇ ರೇ ಕೋಕಿಲ ಮಾಮಜ ಮೌನಂ ಕಿಂಚಿದ್ ದುಂಚಯ ಪಂಚಮರಾಗಂ ನತೆ ತ್ವಾಮಿಹ ಕೋಜಾನೀತೆ ಕಾಕ ಕದಂಬಕ ನಿಹಿತೆ ಚೂತೆ ಅಂತ ಹೇಳಿ ಒಂದು ಸುಭಾಷಿತ ಇದೆ. ಕಾಗೆ ಗೂಬೆಗಳು ತುಂಬಿರುವಂತಹ ವನದಲ್ಲಿ ಕೋಗಿಲೆಯೊಂದು ಮಧುರವಾದಂತಹ ರಾಗದಿಂದ ಉಲಿದಾಗ ಅದು ತನ್ನ ಶ್ರೇಷ್ಠತೆಯನ್ನು ಜಗತ್ತಿಗೆ ಸಾರಲು ಸಾಧ್ಯ. ಅದೇ ರೀತಿಯಾಗಿ Radhakrishan ಅವರು ತಮ್ಮ ಅಪಾರವಾದಂತಹ ಪಾಂಡಿತ್ಯ, ವಿವೇಚನಾ ಶಕ್ತಿ, ಆಲೋಚನಾ ಶಕ್ತಿ, ಚಿಂತನಾ ಸಾಮರ್ಥ್ಯಗಳಿಂದ ಬಹುಬೇಗ ಪ್ರಸಿದ್ಧಿಯನ್ನು ಪಡೆದರು. ಅದಕ್ಕಾಗಿಯೇ ಇವರು ಅನೇಕ ವಿಶ್ವವಿದ್ಯಾನಿಲಯಗಳ ಕುಲಪತಿಗಳಾಗಿ ಆಯ್ಕೆಯಾದರು. ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿರುವಾಗ ಇವರಿಗೆ ಭಾರತದ ಉಪರಾಷ್ಟ್ರಪತಿಯಾಗುವಂತಹ ಅವಕಾಶ ಒದಗಿ ಬಂತು. ಅದೇ ಸಂದರ್ಭದಲ್ಲಿ ಕಾಲೇಜಿನ ಹುಡುಗರು ಇವರನ್ನ ಅಲಂಕರಿಸಿದ ಸಾರೋಟಿನಲ್ಲಿ ಕುಳ್ಳರಿಸಿ ತಾವೇ ಸ್ವತಃ ಕುದುರೆಗಳಾಗಿ ಸಾರೋಟನ್ನು ಎಳೆದಿರುವಂತಹ ಘಟನೆ ಇಂದೂ ಜನ ಇಂದಿಗೂ ಜನಜನಿತವಾಗಿದ್ದು, ಇದು ಗುರು ಶಿಷ್ಯರ ಬಾಂಧವ್ಯಕ್ಕೆ ಹಿಡಿದಂತಹ ಕನ್ನಡಿಯಾಗಿದೆ. ಒಂದ್ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಇವರು ಭಾರತದ ರಾಷ್ಟ್ರಪತಿ ಸ್ಥಾನಕ್ಕೇರಿದರು. ನಾಭಿಷೇಕೋ ನ ಸಂಸ್ಕಾರೋ ಸಿಂಹಸ್ಯ ಕ್ರಿಯತೆ ವನಃ ವಿಕ್ರಮಾರ್ಜಿತ ಸತ್ವಸ್ಯ ಸ್ವಯಮೇವ ಮೃಗೇಂದ್ರತ. ಅಂದ್ರೆ ಸಿಂಹವೊಂದು ತಾನು ಕಾಡಿನ ರಾಜ ಅಂತ ಹೇಳಿ ಘೋಷಿಸಿಕೊಳ್ಳಬೇಕಾಗಿಲ್ಲ, ಅದಕ್ಕೆ ಯಾರು ಪಟ್ಟಾಭಿಷೇಕವನ್ನ ಮಾಡಿ ಇದು ಕಾಡಿನ ರಾಜ ಅಂತ ಹೇಳಿ ಘೋಷಿಸೋದಿಲ್ಲ. ಆದರೆ ಅದು ತನ್ನ ಸನ್ ಅಂತಃಸತ್ವದಿಂದ ಕಾಡಿನ ರಾಜನಾಗಿ ವಿಜೃಂಭಿಸ್ತದೆ. ಅದೇ ರೀತಿಯಾಗಿ ಇವರು ತಮ್ಮ ಅಂತಃಸತ್ವದಿಂದ, ತಮ್ಮಲ್ಲಿರುವಂತಹ ಜ್ಞಾನದಿಂದಾಗಿ ರಾಷ್ಟ್ರಪತಿಯ ಹುದ್ದೆಗೇರಿದರು. ದೇಶದ ಪ್ರಗತಿ ಎನ್ನುವುದು ಕೇವಲ ಅಂಕಿ ಸಂಖ್ಯೆಗಳಲ್ಲಿಲ್ಲ, ಅದು ವಿದ್ಯಾರ್ಥಿಗಳ ಕಂಗಳಲ್ಲಿದೆ, ಶಿಕ್ಷಕರ ಕೈಯಲ್ಲಿದೆ, ರಾಜಕಾರಣಿಗಳ ಪ್ರಾಮಾಣಿಕತೆಯಲ್ಲಿದೆ, ಅಧಿಕಾರಿಗಳ ನಿಷ್ಠೆಯಲ್ಲಿದೆ, ಪ್ರಾಮಾಣಿಕ.
ಪ್ರಾಮಾಣಿಕತೆಯಲ್ಲಿದೆ, ರೈತರ ಬೆವರ ಹನಿಯಲ್ಲಿದೆ ಅನ್ನುವುದನ್ನು ಮನಗಂಡಿದ್ರು. Every great building owns a plain land. Every great person owns a common man. It's not important what are you today, what will you become tomorrow ಎನ್ನುವುದನ್ನು ನಾವು Radhakrishan ಅವರ ಜೀವನದಿಂದ ಕಲಿಯಬೇಕು. ಅನೇಕ ಪ್ರಶಸ್ತಿ ಸಮ್ಮಾನಗಳು ಇವರನ್ನು ಅರಸಿಕೊಂಡು ಬಂದವು. ಅದರಲ್ಲಿ ನೊಬೆಲ್ ಪ್ರಶಸ್ತಿಗಾಗಿ ಇವರು ಹದಿನಾರು ಸಲ ನಾಮಿನೇಟ್ ಆಗಿದ್ದಾರೆ. ಅಷ್ಟೇ ಅಲ್ಲ, ಇವರಿಗೆ ಅತ್ಯುನ್ನತವಾದಂತಹ ಡಾಕ್ಟರೇಟ್ ಪ್ರಶಸ್ತಿ ಹಾಗೂ ಭಾರತ ರತ್ನ ಪ್ರಶಸ್ತಿಗಳು ಲಭಿಸಿದ್ದಾವೆ. ಇವರನ್ನು ಇವರ ಪ್ರಾಮಾಣಿಕತೆ, ನಿಷ್ಠೆ ನಾವು ಆದರ್ಶರಾಗಿ ನಾವು ಇಟ್ಟುಕೊಳ್ಳಬೇಕಾದದ್ದು. ಇಂಥವರು ತಮ್ಮ ಹುಟ್ಟಿದ ದಿನವನ್ನು ಎಲ್ಲ ಗುರುಗಳ ಹುಟ್ಟಿದ ದಿನವನ್ನಾಗಿಸಿದರು, ಎಲ್ಲ ಗುರುವ ಗುರುವರಿಯರ ಸಂಭ್ರಮದ ದಿನವನ್ನಾಗಿಸಿದರು. ಇಂತಹ ಮಹಾನ್ ಚೇತನ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೈದು ಏಪ್ರಿಲ್ ಹದಿನಾರರಂದು ನಮ್ಮನ್ನಗಲಿದರು. ಇಂತಹ ಪುಣ್ಯಾತ್ಮರು ಹಾಕಿಕೊಟ್ಟ ಮಾರ್ಗದಲ್ಲಿ ಸಾಗಬೇಕಾದುದು ನಮ್ಮೆಲ್ಲರ ಆದರ್ಶ ಕರ್ತವ್ಯವಾಗಿದೆ. ಗುರುವೇ, ನಿನ್ನಡಿಗಳಿಗೆ ಎರಗುವುದೇ ನನ್ನ ಭಾಗ್ಯ, ನಿನ್ ನೀವು ತೋರಿದ ದಾರಿ ನಮಗೆ ಅದುವೇ ಸನ್ಮಾರ್ಗ ಅಂತ ಹೇಳ್ತಾ ನಮ್ಮ ಈ ಈ ಇಂತಹ ಪುಣ್ಯಾತ್ಮರ ಸಾಧನೆಯ ಸಾಲುಗಳು ನನ್ನ ನಾಲಿಗೆಯಲ್ಲಾಡಲು ಅವಕಾಶ ನೀಡಿದಂತಹ ರೋಟರಿ ಕ್ಲಬ್ನ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರಿಗೆ ನನ್ನ ಶಿರಸಾ ನಮಸ್ಕಾರವನ್ನು ಸಲ್ಲಿಸ್ತಾ ನನ್ನ ಮಾತಿಗೆ ವಿರಾಮವನ್ನು ಇಡ್ತಾ ಇದ್ದೇನೆ.